ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಕೇಂದ್ರ ಸರ್ಕಾರ ಮತ್ತೆ ನ್ಯಾಯಾಂಗ ಮತ್ತೊಮ್ಮೆ ಸದ್ದನ್ನ ಮಾಡ್ತಾ ಇದೆ. ಎಚ್ಚರಿಕೆಯನ್ನ ಕೊಡೋ ಮಟ್ಟಕ್ಕೆ ಹೋಗಿದ್ದ ಸುಪ್ರೀಂ ಕೋರ್ಟಿನ ನಿಲುವನ್ನ ಪ್ರಶ್ನೆ ಮಾಡಿದ್ದ ಉಪರಾಷ್ಟ್ರಪತಿ ಜಗದೀಪ್ ಧನಕರ್ ಮತ್ತೊಮ್ಮೆ ಗುಡುಕ್ತಾ ಇದ್ದಾರೆ. ಈ ಸಲ ಅವರು ಪ್ರಸ್ತಾಪವನ್ನ ಮಾಡ್ತಾ ಇರೋದು ಅತ್ಯಂತ ಸೂಕ್ಷ್ಮ ವಿಚಾರಗಳನ್ನ ಇಟ್ಕೊಂಡು, ಜೊತೆಗೆ ಸ್ಫೋಟಕ ವಿಚಾರಗಳನ್ನ ಬಿಚ್ಚಿಡ್ತಾ ಇದ್ದಾರೆ. ನ್ಯಾಯಾಂಗ ವ್ಯವಸ್ಥೆಗೆ ಉಪರಾಷ್ಟ್ರಪತಿಗಳು ಮಾಡಿರೋ ಪ್ರಶ್ನೆಗಳನ್ನ ಪ್ರತಿ ನಿಜ ಭಾರತೀಯರು ಒಪ್ಪಿಕೊಳ್ಳಲೇಬೇಕು. ಇನ್ನು ಜಗದೀಪ್ ಧನಕರ್ ಅವರು ಪ್ರಸ್ತಾಪ ಮಾಡ್ತಾ ಇರೋದು ಕೆಲವು ದಿನಗಳಿಂದ ಕೋರ್ಟ್ಗಳಿಂದ ಆಗ್ತಾ ಇರೋ ಮಹಾ ಎಡವಟ್ಟುಗಳು ಎರಡನ್ನು ನೋಡ್ತಾ ಇದ್ರೆ ಸದ್ಯದಲ್ಲೇ ನ್ಯಾಯಾಂಗ ವ್ಯವಸ್ಥೆಯಲ್ಲಿ modi ಸರ್ಕಾರ ದೊಡ್ಡ ಬದಲಾವಣೆಯನ್ನು ತಗೊಂಡು ಬರುತ್ತಾ ಅನ್ನೋ ಯೋಚನೆಗಳು ಹುಟ್ಟಿಕೊಳ್ಳುತ್ತವೆ. ಯಾವೆಲ್ಲ ವಿಚಾರಗಳಲ್ಲಿ ಬದಲಾವಣೆಯನ್ನು ತಗೊಂಡು ಬರಬಹುದು, ಯಾವ ರೀತಿ ಕೋರ್ಟುಗಳು ಮಾಡ್ತಾ ಇರೋ ತಪ್ಪುಗಳನ್ನು ತಡೀಬಹುದು, ಈ ಜಟಾಪಟಿ ಎಲ್ಲಿಗೆ ಹೋಗಬಹುದು, ಇಲ್ಲಿ ನಿಜವಾಗ್ಲೂ ನಡೀತಾ ಇರೋದೇನು, ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಭಾರತದಲ್ಲಿ ಸಾಂವಿಧಾನಿಕವಾಗಿ ದೊಡ್ಡ ನಿರ್ಧಾರವನ್ನು ತಗೊಳ್ಳೋದು ಅಂದರೆ ಅಷ್ಟೊಂದು ಸುಲಭದ ಮಾತಲ್ಲ. ಬಹಳಷ್ಟು ನಿಯಮಗಳನ್ನು ಪಾಲನೆ ಮಾಡೋದ್ರ ಜೊತೆಗೆ ಬಹಳಷ್ಟು ಅಡೆತಡೆಗಳನ್ನು ದಾಟಿ ಬರಲೇಬೇಕು. ಹಾಳಾಗಿ ಹೋಗಲಿ, ಇಷ್ಟೆಲ್ಲ ಕಷ್ಟಪಟ್ಟು ತಾಳ್ಮೆಯಿಂದ ಇದ್ದು ಒಂದು ಮಹತ್ವದ ಜನರಿಗೆ ಉಪಯೋಗ ಆಗೋ ಕಾಯ್ದೆ ಬಂದರು ಮತ್ತೆ ಅದನ್ನು ಹಿಂದಕ್ಕೆ ಕಳಿಸೋಕೆ ಕೋರ್ಟ್ಗೆ ಅವಕಾಶ ಇದೆ. ಇದೆಲ್ಲವೂ ಒಳ್ಳೆಯ ರೀತಿಯಲ್ಲಿ ಆಗಿ ಒಳ್ಳೆಯ ರೀತಿಯಲ್ಲಿ ನಡ್ಕೊಂಡು ಹೋಗ್ತಾ ಇದ್ರೆ ಯಾರು ಕೂಡ ಯಾವುದನ್ನು ಪ್ರಶ್ನೆ ಮಾಡ್ತಾ ಇರಲಿಲ್ಲ. ನಮ್ಮ ಜನರು ಅದರ ಬಗ್ಗೆ ಅಸಮಾಧಾನವನ್ನು ಹೊರಹಾಕೋ ಯೋಚನೆಯನ್ನು ಮೊದಲೇ ಮಾಡ್ತಾ ಇರಲಿಲ್ಲ. ಆದರೆ ಏನು ಮಾಡೋದು, ದೇಶದ ಏಳಿಗೆ, ಅಭಿವೃದ್ಧಿ, ಭದ್ರತೆ ಇಂತಹ ವಿಚಾರಗಳಲ್ಲಿ ಸಂಸತ್ತಲ್ಲಿ ತೆಗೆದುಕೊಳ್ಳೋ ನಿರ್ಧಾರಗಳು ಮತ್ತು ಪಾಸಾಗಿರೋ ಕಾಯ್ದೆಗಳನ್ನು ಕೂಡ ವಿಮರ್ಶೆಗೆ ಒಳಪಡಿಸುವ ಅಧಿಕಾರವನ್ನು ನ್ಯಾಯಾಂಗ ವ್ಯವಸ್ಥೆಗೆ ಕೊಟ್ಟಿರೋದೇ ಒಂಥರ ಅಸಮಾಧಾನಕ್ಕೆ ದಾರಿಯನ್ನು ಮಾಡಿಕೊಡ್ತಾ ಇದೆ. ಬರೀ ಇಷ್ಟ ಆಗಿದ್ರೆ ಪರವಾಗಿಲ್ಲ, ಸಾಕಷ್ಟು ಅಡ್ಡ ಪರಿಣಾಮಗಳು ಪ್ರತಿದಿನ ಜನರಿಗೆ ಆಗ್ತಾನೇ ಇವೆ. ಅವೆಲ್ಲವೂ ಪದೇ ಪದೇ ಬೆಳಕಿಗೆ ಬರ್ತಾ ಇವೆ, ನಮಗೆ ನೋಡೋದಕ್ಕೆ ಸಿಗ್ತಾ ಇವೆ. ಈ ಹಿಂದೆ ನಮ್ಮ ದೇಶಕ್ಕೆ ಯಾವುದು ಸುಪ್ರೀಂ ಅನ್ನೋದನ್ನ ಮಾತಾಡಿದ್ದ ಉಪರಾಷ್ಟ್ರಪತಿ ಜಗದೀಪ್ ಧನಕರ್ ಈಗ ಮತ್ತೊಮ್ಮೆ ಗುಡುಕ್ತಾ ಇದ್ದಾರೆ. ಈ ಬಾರಿ ಅವರು ಕೋಟಿ ಕೋಟಿ ದುಡ್ಡನ್ನು ಇಟ್ಕೊಂಡು ಸಿಕ್ಕಿ ಬಿದ್ದಿದ್ದ ಹೈಕೋರ್ಟ್ನ ನ್ಯಾಯಾಧೀಶ ಆಗಿರೋ ಅನ್ಯಾಯಾಧೀಶ ವರ್ಮಾ ವಿಚಾರವನ್ನು ಮಾತಾಡ್ತಾ ಇದ್ದಾರೆ. ಕಳೆದ ಮಾರ್ಚ್ ತಿಂಗಳಲ್ಲಿ ದೇಶವೇ ಒಂದು ಸಲ ತಿರುಗಿ ನೋಡೋ ತರಹದ ಒಂದು ಘಟನೆ ನಡೆಯುತ್ತೆ. ಆಗಿನ ದೆಹಲಿಯ ಹೈಕೋರ್ಟ್ನ ನ್ಯಾಯಾಧೀಶ yashwant varma ಮನೆಯಲ್ಲೇ ಲೆಕ್ಕವೇ ಇಲ್ಲದಷ್ಟು, ಅದಕ್ಕೆ ದಾಖಲೆಗಳೇ ಇಲ್ಲದ, ಅದರ ಮೂಲವೂ ತಿಳಿಯದ ಅನ್ಯಾಯ ಮಾರ್ಗದ ಕೋಟಿ ಕೋಟಿ ಹಣ ಪತ್ತೆ ಆಗತ್ತೆ. ಈ ಕೇಸಲ್ಲಿ ನ್ಯಾಯಾಧೀಶರ ಒಂದು ತನಿಖೆ ಕೂಡ ಆಗತ್ತೆ. ಅದನ್ನ ಮಾಡಿಸಿದ್ದು ಸುಪ್ರೀಂ ಕೋರ್ಟೆ. ನಂತರ ಆ ಹಣ ಅನ್ಯ ಮಾರ್ಗದಲ್ಲಿ ಬಂದಿರೋದು, ಅಲ್ಲಿ ಬೇಕಾದಷ್ಟು ಹಣ ಇದ್ದದ್ದು ನಿಜ ಅನ್ನೋದು ತನಿಖೆಯಲ್ಲಿ ಗೊತ್ತಾಗತ್ತೆ. ಆದರೆ ರಿಪೋರ್ಟ್ ಸುಪ್ರೀಂ ಕೋರ್ಟನ್ನು ತಲುಪಿದ ಮೇಲೂ ಆ ಅನ್ಯಾಯಾಧೀಶನನ್ನ ಸುಪ್ರೀಂ ಕೋರ್ಟ್ ಅಲಹಾಬಾದ್ ಹೈಕೋರ್ಟ್ಗೆ ವರ್ಗಾವಣೆ ಮಾಡುತ್ತೆ. ಅಲ್ಲಿರೋ ವಕೀಲರು ಇಂತಹ ಅಯೋಗ್ಯ ಜಡ್ಜ್ ನಮಗೆ ಬೇಡ, ನಮ್ಮದೇನು ಕಸದ ತೊಟ್ಟಿ ಅಂದ್ಕೊಂಡಿದ್ದೀರಾ, ಇಂತಹ ನ್ಯಾಯಾಧೀಶ ನಮ್ಮ ಕೋರ್ಟ್ಗೆ ಬಂದರೆ ಜನರ ನಂಬಿಕೆಯನ್ನು ಕಳ್ಕೊಳ್ಬೇಕಾಗತ್ತೆ ಅನ್ನೋದನ್ನು ಹೇಳಿದರು. supreme court ಮಾತ್ರ ಕೇಳಲೇ ಇಲ್ಲ. supreme court Yashwant ವರ್ಮನನ್ನ ವರ್ಗಾವಣೆ ಮಾಡುತ್ತೆ. ಅಲ್ಲಿ ಬರ್ತಾ ಇದ್ದ ಅರ್ಜಿದಾರರು ಮಾತ್ರ yashwant varma ಬೆಂಚಿಗೆ ಕೇಸ್ ಹೋಗುತ್ತೆ ಅನ್ನೋದು ಗೊತ್ತಾದ ತಕ್ಷಣ ಅದೆಷ್ಟು ದುಡ್ಡನ್ನು ಕೊಟ್ಟರೆ ನಮ್ಮ ಪರವಾಗಿ ತೀರ್ಪನ್ನು ಬರೀತಾನೆ ಕೇಳ್ರಿ ಅನ್ನೋಕೆ ಸ್ಟಾರ್ಟ್ ಮಾಡಿದ್ರು. ಅದೆಷ್ಟು ದುಡ್ಡು ಕೊಟ್ಟರೆ ನಮ್ಮ ಪರ ಆದೇಶವನ್ನು ಕೊಡ್ತಾನೆ ಕೇಳ್ರಿ ಅಂತ ಮಾತಾಡ್ತಾ ಇದ್ರು. ಇದೆಲ್ಲವನ್ನ ನೋಡ್ತಾ ಇದ್ರೆ ನಗು ಬರಲ್ವೇನ್ರಿ? ಅಲ್ಲಿಯವರೆಗೂ ನ್ಯಾಯಾಂಗ ನಿಂದನೆ ಆಗುತ್ತೆ ಅಂತ ನಮ್ಮ ದೇಶದಲ್ಲಿ ನ್ಯಾಯಾಲಯ ಮತ್ತೆ ನ್ಯಾಯಾಧೀಶರ ಬಗ್ಗೆ ಮಾತನಾಡದೇ ಇದ್ದ ಜನಸಾಮಾನ್ಯರು ಇದ್ದಕ್ಕಿದ್ದ ಹಾಗೆ ನ್ಯಾಯಾಂಗವನ್ನೇ ಪ್ರಶ್ನೆ ಮಾಡೋಕೆ, ನ್ಯಾಯಾಲಯ ಕೊಟ್ಟ ತೀರ್ಪುಗಳ ಬಗ್ಗೆ ಮಾತಾಡೋಕೆ ಶುರು ಮಾಡಿದ್ರು. ಅಲ್ಲಿಂದ ಶುರುವಾಗಿದ್ದೇ ನ್ಯಾಯಾಲಯಗಳ ಮೇಲಿನ ಅಸಮಾಧಾನ. ಇದೇ yashwant varma ಮೇಲಿನ ಕೇಸಲ್ಲಿ ಯಾಕಿನ್ನು ಎಫ್ I R ಹಾಕೋಕೆ supreme court ಅನುಮತಿಯನ್ನು ಕೊಡ್ತಾ ಇಲ್ಲ ಅನ್ನೋದನ್ನೇ ಜಗದೀಪ್ ಧನಕರ್ ಕೇಳ್ತಾ ಇದ್ದಾರೆ. ಇಲ್ಲಿ ಅನ್ಯಾಯಾಧೀಶ ಮಾಡಿದ್ದ ಕರ್ಮಕಾಂಡ ಬೆಳಕಿಗೆ ಬಂದಿದ್ದೆ ಒಂದು ವಾರದ ನಂತರ. ಅಪ್ಪಿತಪ್ಪಿ ಈ ಕಿತ್ತು ಹೋದ ಅಕ್ರಮ ಜಗತ್ತಿಗೆ ಗೊತ್ತಾಗದೇ ಇದ್ದಿದ್ರೆ ಏನೆಲ್ಲ ಆಗ್ತಾ ಇತ್ತು? ಈ ಹಣದ ಮೂಲ ಯಾವುದು ಅನ್ನೋದು ಗೊತ್ತಾಗೋದು ಬೇಡವಾ? ಈ ಕರ್ಮಕಾಂಡ ನಡೆದದ್ದು ಹೇಗೆ ಮತ್ತು ಆ ಹಣ ಬಂದಿದ್ದು ಎಲ್ಲಿಂದ ಅನ್ನೋದು ನಮ್ಮ ಜನರಿಗೆ ಗೊತ್ತಾಗೋದು ಬೇಡವಾ? ಸತ್ಯಾಂಶ ಹೊರಗೆ ಬರೋದು, ಅದನ್ನು ದೇಶದ ನಾಗರಿಕರ ಮುಂದೆ ಇಡೋ ಅಗತ್ಯ ಇಲ್ವಾ? ಬೇರೆಯವರ ವಿಚಾರಗಳಲ್ಲಿ ತೆಗೆದುಕೊಳ್ಳೋ ನಿರ್ಧಾರಗಳು ಇಂತಹ ನ್ಯಾಯಾಧೀಶರ ವಿರುದ್ಧ ತಗೊಳ್ಳೋಕೆ ಯಾಕೆ ಆಗ್ತಾ ಇಲ್ಲ ಅನ್ನೋದನ್ನೇ ಉಪರಾಷ್ಟ್ರಪತಿ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಇವತ್ತು ಸರಿಯಾದ ಸರ್ಕಾರಗಳು ಅಂಗವಿಕಲ ಆಗೋಕೆ ಕಾರಣವೇ ನ್ಯಾಯಾಂಗ ವ್ಯವಸ್ಥೆ ಸುಪ್ರೀಂ ಆಗಿರೋದು ಅನ್ನೋದನ್ನ ಧನಕರ್ ಹೇಳ್ತಾ ಇದ್ದಾರೆ. ಇನ್ನು yashwant varma ಕೇಸನ್ನ ಮಾತಾಡ್ತಾ ಎಫ್ I R ಹಾಕದ ಹಾಗೆ ತಡೆಯೋ ಯೋಚನೆ ಸುಪ್ರೀಂ ಕೋರ್ಟ್ಗೆ ಬಂದಿದ್ದಾದ್ರೂ ಯಾಕೆ? ಇದರ ಹಿಂದೆ ಯಾವುದಾದ್ರೂ ದೊಡ್ಡ ದೊಡ್ಡ ಕೈಗಳು ಇದಾವಾ? ನ್ಯಾಯಾಂಗದ ಮೇಲೆ ಈ ವಿಚಾರಗಳು ಪ್ರಭಾವ ಬೀರ್ತಾ ಇದಾವ? ಈ ವಿಚಾರಗಳು ತನಿಖೆ ಆಗಿ ಅಸಲಿ ವಿಚಾರಗಳು ಸತ್ಯ ಹೊರಗೆ ಬಂದ್ರೆ ಯಾರು ಊಹೆಯನ್ನ ಮಾಡೋಕ್ಕಾಗದ ವ್ಯಕ್ತಿಗಳೆಲ್ಲ ಸಿಕ್ಕಿ ಬೀಳ್ತಾರೆ ಅನ್ನೋ ಭಯ ಏನಾದರೂ ಕಾಡ್ತಾ ಇದೆಯಾ? ಇಂತಹ ಪ್ರಶ್ನೆಗಳು ಕೇವಲ ವಕೀಲರಿಗೋ ಇಲ್ಲ ಅಂದ್ರೆ ನಮಗೋ ಬರ್ತಾ ಇಲ್ಲ, ಬದಲಾಗಿ ದೇಶದ ಪ್ರತಿಯೊಬ್ಬ ನಾಗರಿಕರಿಗೂ ಬರ್ತಾ ಇರೋ ಪ್ರಶ್ನೆಗಳು. ಇಡೀ ದೇಶ ನಿಜವನ್ನು ತಿಳಿದುಕೊಳ್ಳೋಕೆ ಕಾತುರದಿಂದ ಕಾಯ್ತಾ ಇದೆ. ಆದರೆ ಮೂವತ್ತು ವರ್ಷಗಳಿಗೂ ಹಳೆಯ ನಿಯಮಗಳು ಇನ್ನೂ ಪಾಲನೆ ಆಗ್ತಾ ಇರೋದ್ರಿಂದ ಎಲ್ಲರ ಕೈಗಳನ್ನು ಕಟ್ಟಿ ಹಾಕಿದಂತೆ ಆಗ್ತಾ ಇದೆ. ದೊಡ್ಡ ದೊಡ್ಡ ಹುದ್ದೆಯಲ್ಲಿ ಇದ್ದು ಅಕ್ರಮ ಕೇಸಿನಲ್ಲಿ ಸಿಕ್ಕಿ ಹಾಕಿಕೊಂಡವರ ತನಿಖೆ ಮಾಡಲ್ಲ ಅನ್ನೋದನ್ನ ನಾವು ಹೇಳೋದಕ್ಕೂ ನೋವಾಗುತ್ತೆ, ಜೊತೆಗೆ ನಾಚಿಕೆ ಕೂಡ ಆಗತ್ತೆ ಅನ್ನೋದನ್ನ ನಾನು ಹೇಳ್ತಾ ಇಲ್ಲ ರೀ, ಬದಲಾಗಿ ದೇಶದ ಉಪರಾಷ್ಟ್ರಪತಿ ಜಗದೀಪ್ ಧನಕರ್ ಹೇಳ್ತಾ ಇದ್ದಾರೆ. ಇದೆಲ್ಲದರ ಜೊತೆ ಇನ್ನೂ ಒಂದಷ್ಟು ಸೂಕ್ಷ್ಮವಾದ ವಿಚಾರಗಳನ್ನ ಧನಕರ್ ಮುಂದಕ್ಕೆ ತಗೊಂಡು ಬಂದಿದ್ದಾರೆ. ಇಲ್ಲಿ ವರ್ಮಾ ಕೇಸಿನ ನಂತರ ಇಡೀ ದೇಶದ ವಕೀಲರು ಈ ನಿಯಮಗಳಲ್ಲಿ ಬದಲಾವಣೆಯನ್ನ ತನ್ನಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ನಿಜ ಹೇಳಬೇಕು ಅನ್ನೋದಾದ್ರೆ ಇದು ಶ್ಲಾಘನೆ ಮಾಡಲೇಬೇಕಾದ ವಿಚಾರ. ಆದರೆ ಸದ್ಯದ ನನ್ನ ಪ್ರಶ್ನೆಗಳು ಕೂಡ ಯಾವುದೇ ಇಂಪ್ಯಾಕ್ಟನ್ನು ಮಾಡಲ್ಲ ಅನ್ನೋದು ನನಗೂ ಗೊತ್ತಿದೆ. ಯಾಕಂದ್ರೆ ಇಂತಹ ವಿಚಾರಗಳಲ್ಲಿ ನಮ್ಮ ದೇಶದ ಮಾಧ್ಯಮಗಳು ಆಸಕ್ತಿಯನ್ನು ತೋರಿಸಲ್ಲ, ಇದರ ಕುರಿತು ದೊಡ್ಡ ಧ್ವನಿಯಲ್ಲಿ ಮಾತಾಡೋದು ಇಲ್ಲ. ಇಂಥದ್ರಲ್ಲಿ ನಮ್ಮ ಜನರು ಒಂದಷ್ಟು ದಿನಗಳು ಮಾತ್ರ ಇದನ್ನು ಯೋಚನೆ ಮಾಡ್ತಾರೆ. ಅದಾದ ಮೇಲೆ ಇದೆಲ್ಲವನ್ನ ನಮ್ಮ ಸತ್ತ ಪ್ರಜೆಗಳು ತಲೆಯಿಂದ ತೆಗೆದು ಹಾಕಿ ಏನು ಹಾಗೆ ಇಲ್ಲ ಅನ್ನೋ ಥರ ಇರ್ತಾರೆ. ಎಲ್ಲವೂ ನಾರ್ಮಲ್ ಆಗಿ ಹೋಗುತ್ತೆ. ಇದೇ ಇಲ್ಲಿ ಆತಂಕವನ್ನು ಉಂಟು ಮಾಡ್ತಾ ಇರೋದು. ಆದರೆ ಈ ವಿಚಾರದಲ್ಲಿ ಸರಿಯಾದ ತನಿಖೆ ನಡೆದು ಎಲ್ಲ ಅಕ್ರಮಗಳು ಹೊರಗೆ ಬಂದರೆ ಜನರಿಗೂ ಸಮಾಧಾನ ಆಗುತ್ತೆ, ಜೊತೆಗೆ ಜನರಿಗೂ ನ್ಯಾಯಾಂಗ ವ್ಯವಸ್ಥೆಯ ಮೇಲೆ ನಂಬಿಕೆ ಜಾಸ್ತಿ ಆಗುತ್ತೆ ಅನ್ನೋದನ್ನು ಹೇಳ್ತಾ ಇದ್ದಾರೆ.
ಇನ್ನು ನ್ಯಾಯಾಂಗ ವ್ಯವಸ್ಥೆ ಬಗ್ಗೆ ಬಹಳಷ್ಟು ಪ್ರಶ್ನೆಗಳನ್ನು ಕೇಳಿದ್ರು. ಕೆಲವೊಂದು ವಿಚಾರಗಳನ್ನು ಧನಕರ್ ಒಪ್ಪಿಕೊಳ್ತಾ ಇದ್ದಾರೆ. ಅದೇನಂದ್ರೆ, ನಮ್ಮ ನ್ಯಾಯಾಧೀಶರಿಗೆ ಸೂಕ್ತವಾದ ಭದ್ರತೆ ಸಿಗಲೇಬೇಕು, ಅದರಲ್ಲಿ ಯಾವುದೇ ರಾಜಿಯನ್ನು ಮಾಡಿಕೊಳ್ಳಲ್ಲ. ಯಾಕಂದರೆ ನ್ಯಾಯಾಧೀಶರು ಅತ್ಯಂತ ಸೂಕ್ಷ್ಮವಾದ ಕಠಿಣವಾದ ಕೇಸುಗಳಲ್ಲಿ ತೀರ್ಪುಗಳನ್ನು ಕೊಡ್ತಾರೆ. ಅವರ ಸುರಕ್ಷತೆ ಇಂಪಾರ್ಟೆಂಟ್ ಆಗತ್ತೆ. ಅವರು ನಿರ್ಭಯದಿಂದ ನಿರಾತಂಕವಾಗಿ ತೀರ್ಪನ್ನು ಕೊಡೋ ವಾತಾವರಣವನ್ನು ಕಲ್ಪಿಸಿಕೊಡ್ಬೇಕಾಗಿದ್ದು ನಮ್ಮೆಲ್ಲರ ಜವಾಬ್ದಾರಿ. ಆದರೆ ಈಗ ಆಗ್ತಾ ಇರೋದೇನೋ, ನ್ಯಾಯಾಧೀಶರ ವ್ಯಾಪ್ತಿಯಲ್ಲೇ ಅಕ್ರಮ ನಡೆದು ನ್ಯಾಯಾಧೀಶರೇ ಕಳ್ಳರು ಆಗಿರುವಾಗ ಅದರ ತನಿಖೆಗೆ ಅನುಮತಿಯನ್ನು ಕೊಡದೇ ಇರೋದು ಜನರಿಗೆ ಯಾವ ಸಂದೇಶವನ್ನು ಕೊಟ್ಟ ಹಾಗೆ ಆಗ್ತಾ ಇದೆ. ನಮ್ಮ ದೇಶದಲ್ಲಿ ನ್ಯಾಯಾಲಯಗಳನ್ನು ನ್ಯಾಯ ದೇಗುಲ ಅಂತ ಕರಿತೀವಿ. ಆದರೆ ಆ ನ್ಯಾಯ ದೇಗುಲವೇ ಕಳಂಕ ಆದಾಗ, ಕಲ್ಮಶ ತುಂಬಿಕೊಂಡಾಗ ಜನರು ನಂಬಿಕೆಯನ್ನು ಕಳೆದುಕೊಳ್ಳೋದ್ರಲ್ಲಿ ಅಚ್ಚರಿ ಏನೂ ಇಲ್ಲ. ಎಲ್ಲ ಸಂಕಷ್ಟಗಳಿಗೂ ನಮಗೂ ನ್ಯಾಯ ಸಿಗಬಹುದು ಅನ್ನೋ ನಂಬಿಕೆಯನ್ನ ಜನಸಾಮಾನ್ಯರು ಇಟ್ಕೊಂಡು ಕೋರ್ಟಿಗೆ ಬರ್ತಾರೆ. ಅವರ ನಂಬಿಕೆಗೆ ಧಕ್ಕೆಯನ್ನು ತರೋ ಕೆಲಸಗಳು ಆಗಬಾರ್ದು ಅಂತ ಹೇಳ್ತಾ ಇದ್ದಾರೆ. ಇನ್ನು ಪ್ರಜಾಪ್ರಭುತ್ವದ ಮಹತ್ವವನ್ನು ಬಿಡಿಸಿ ಬಿಡಿಸಿ ಹೇಳಿದ ಉಪರಾಷ್ಟ್ರಪತಿಗಳು, ಕಾನೂನಿಗಿಂತ ಯಾರು ದೊಡ್ಡವರಲ್ಲ ಅನ್ನೋದೇ ನಮ್ಮ ಸಂವಿಧಾನದ ಮೂಲ. ಆದರೆ ಕೆಲವರು ಆ ನಿಯಮದ ಅಡಿಯಲ್ಲೇ ಬರೋದೇ ಇಲ್ಲ. ಕಾನೂನಿಗಿಂತ ನಾವೇ ಮೇಲಿದ್ದೀವಿ, ನಮ್ಮನ್ನು ಹಿಡಿಯೋರು ತಡೆಯೋರು ಯಾರು ಇಲ್ಲ ಅನ್ನೋ ಸಂದೇಶವನ್ನು ಕೊಡ್ತಾ ಇರೋದ್ರಿಂದ ಪ್ರಜಾಪ್ರಭುತ್ವಕ್ಕೆ ಧಕ್ಕೆ ಬಂದ ಹಾಗೆ ಆಗಿಲ್ವಾ? ನಮ್ಮ ದೇಶದ ಜನರ ದೊಡ್ಡದಾದ ಶಕ್ತಿ ಅಂದರೆ ಅದೆಷ್ಟು ದೊಡ್ಡ ವ್ಯಕ್ತಿ ಅಪರಾಧಿ ಅನ್ನೋದು ಸಾಬೀತು ಆಗೋವರೆಗೂ ಅವನನ್ನು ಮುಗ್ಧ ಅನ್ನೋ ಥರ ನೋಡಬೇಕು ಅನ್ನೋದು. ಈಗಲೂ ಯಾರು ತಪ್ಪಿತಸ್ಥರು ಅನ್ನೋದನ್ನು ನಾನು ಹೇಳಲ್ಲ, ಆದರೆ ಅದರ ತನಿಖೆ ಆದರೂ ಆಗಬೇಕಲ್ಲ. ಇದೆಲ್ಲದರ ಹಿಂದೆ ಇರೋದಾದರೂ ಯಾರೋ ಪರದೆಯ ಹಿಂದೆ ಕಣ್ಣ ಮುಚ್ಚಾಲೆ ಆಡ್ತಾ ಇರೋ ಕ್ರಿಮಿನಲ್ಗಳನ್ನು ಹೊರಗೆ ತಂದು ಅವರ ಮುಖವಾಡವನ್ನು ಕಳಚಬೇಕಲ್ಲ, ಯೋಚನೆಯನ್ನು ಮಾಡಿ ಅನ್ನೋದನ್ನು ಹೇಳಿದ್ದಾರೆ. ನಿಜ ಅಲ್ವೇನ್ರಿ? ಯಾವನೋ ಎಲ್ಲೋ ಕೂತ್ಕೊಂಡು ದುಡ್ಡನ್ನು ಕೊಟ್ಟು ನ್ಯಾಯಾಂಗವನ್ನೇ ಖರೀದಿ ಮಾಡೋ ಕೆಲಸವನ್ನು ಮಾಡ್ತಾ ಇದ್ರೆ ದೇಶದ ಪರಿಸ್ಥಿತಿ ಏನಾಗುತ್ತೆ ಹೇಳ್ರಿ ಗೆಳೆಯರೆ. ಇದೇ ಸಮಯದಲ್ಲಿ ಇಡೀ ಜಗತ್ತಲ್ಲೇ ನಮ್ಮ ನ್ಯಾಯಾಧೀಶರೇ ಬೆಸ್ಟ್, ನಮ್ಮ ನ್ಯಾಯಾಧೀಶರು ಅತ್ಯಂತ ಶ್ರಮವನ್ನು ಹಾಕ್ತಾರೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಈಗ ಎಲ್ಲರಿಗೂ ಯೋಚನೆ ಬರೋದು, ಉಪರಾಷ್ಟ್ರಪತಿ ಜಗದೀಪ್ ಧನಕರ್ ಇಷ್ಟೊಂದು ವಿಚಾರಗಳನ್ನು ಹೊರಗೆ ಹಾಕೋಕೆ ಕಾರಣ ಏನು ಅನ್ನೋದು. ಇದಕ್ಕೆಲ್ಲ ಕಾರಣ ಅಂದರೆ ಕಳೆದ ಹದಿನೈದು ದಿನಗಳ ಹಿಂದೆ ನಡೆದ ದೇಶ ವಿರೋಧಿ ಘೋಷಣೆ ಕೂಗಿ ನಮ್ಮ ಸೈನಿಕರನ್ನೇ ಟೆರರಿಸ್ಟ್ಗಳು ಅನ್ನೋದನ್ನು ಹೇಳಿದ್ದ, ಪಾಕಿಸ್ತಾನದ ಪರ ಘೋಷಣೆ ಕೂಗಿದ್ದ khadija shaik ಅನ್ನೋ ವಿದ್ಯಾರ್ಥಿನಿ ಪರವಾಗಿ ಬಾಂಬೆ ಹೈಕೋರ್ಟ್ ತೀರ್ಪನ್ನು ಕೊಡುತ್ತೆ. ಅವಳನ್ನು ಅರೆಸ್ಟ್ ಮಾಡಿದ್ದಕ್ಕೆ ಮಹಾರಾಷ್ಟ್ರ ಸರ್ಕಾರವನ್ನೇ ತರಾಟೆಗೆ ತಗೊಂಡಿತ್ತು. ಇನ್ನೊಂದು ಕಡೆ ದೇಶದ ಪರವಾಗಿ ಮಾತಾಡಿದ್ದಕ್ಕೆ sharmista panoli ಅನ್ನೋ ವಿದ್ಯಾರ್ಥಿಯನ್ನು ಅರೆಸ್ಟ್ ಮಾಡ್ತಾರೆ. ಆಕೆಗೆ ಜಾಮೀನು ಸಿಗೋಕೆ ಎಷ್ಟು ಕಷ್ಟ ಆಯಿತು ಗೊತ್ತಿದ್ರು ಆಕೆಗೆ ಜಾಮೀನು ಕೊಡೋಕೆ ಕೋಲ್ಕತ್ತಾ ಹೈಕೋರ್ಟ್ ಒಪ್ಪಲೇ ಇಲ್ಲ. ಅದರಲ್ಲೂ ಜಾಮೀನನ್ನು ಕೊಡದೇ ಇದ್ರೆ ಸ್ವರ್ಗ ಏನು ಕೆಳಗೆ ಬೀಳಲ್ಲ ಅನ್ನೋದನ್ನು ಅಲ್ಲಿನ ನ್ಯಾಯಾಧೀಶರು ಮಾತಾಡಿದ್ರು. ಈ ಎರಡು ಕೇಸುಗಳಿಗೂ ಸಂಬಂಧಪಟ್ಟ ವಿಡಿಯೋ ಈಗಾಗಲೇ ನಾವು ಮಾಡಿದ್ದೀವಿ, ಅದನ್ನು ಹೋಗಿ ನೀವು ನೋಡಿ, ಅದರ ಪೂರ್ತಿ ಡೀಟೇಲ್ಸ್ ನಿಮಗೂ ಸಿಗುತ್ತೆ. ಅದಾದ ನಂತರ ಆಕೆಗೆ ಜಾಮೀನು ಸಿಗುತ್ತೆ. ಆದರೆ ಇಂತಹ ಘಟನೆಗಳು ಜನಸಾಮಾನ್ಯರಲ್ಲಿ ಅಸಮಾಧಾನವನ್ನು ಉಂಟು ಮಾಡ್ತಾ ಪ್ರಶ್ನೆಯನ್ನು ಮಾಡೋಕೆ ಅವಕಾಶವನ್ನು ಮಾಡಿಕೊಡ್ತಾ ಇವೆ. ಇಂತಹ ಸಮಯದಲ್ಲಿ ಉಪರಾಷ್ಟ್ರಪತಿಗಳು ಧ್ವನಿಯನ್ನು ಎತ್ತಿರೋದನ್ನು ನೋಡ್ತಾ ಇದ್ರೆ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಕೇಂದ್ರ ಸರ್ಕಾರ ದೊಡ್ಡದಾದ ಬದಲಾವಣೆಯನ್ನು ತಗೊಂಡು ಬರುತ್ತೆ ಅನ್ನೋ ಸೂಚನೆಗಳನ್ನು ಕೊಡ್ತಾ ಇದೆ.
ಹಾಗಾದ್ರೆ ಎಲ್ಲೆಲ್ಲಿ ಸುಧಾರಣೆಗಳನ್ನ ತಗೊಂಡು ಬರಬೇಕು ಅನ್ನೋದು ಕೂಡ ಮುಖ್ಯ ಆಗತ್ತೆ. ಇಲ್ಲಿ ಕಳೆದ ಒಂದಷ್ಟು ದಿನಗಳಿಂದ ಕೇಳಿ ಬರ್ತಾ ಇರೋ ಚರ್ಚೆಗಳು ಅಂದ್ರೆ collegium system ಅಂದ್ರೆ ಕೋರ್ಟ್ ನ್ಯಾಯಾಧೀಶರ ಆಯ್ಕೆ ಪ್ರಕ್ರಿಯೆಗೆ ತಡೆಯನ್ನ ಹಾಕಬೇಕು ಅನ್ನೋದು. ಸದ್ಯಕ್ಕೆ ನಮ್ಮ ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರ ಆಯ್ಕೆ ಹೇಗಿರುತ್ತೆ ಅಂದ್ರೆ, ಹಾಲಿ ನ್ಯಾಯಾಧೀಶರು ನಿವೃತ್ತಿ ಆಗೋಕ್ಕೂ ಮೊದಲು ಮುಂದಿನ ನ್ಯಾಯಾಧೀಶರ ಹೆಸರನ್ನ ಸೂಚಿಸ್ತಾರೆ. ಅದು ಕೇಂದ್ರ ಸರ್ಕಾರ ಮತ್ತು ರಾಷ್ಟ್ರಪತಿಗಳ ಬಳಿಗೆ ಹೋಗುತ್ತೆ. ಕೇಂದ್ರ ಸರ್ಕಾರ ಒಂದು ಬಾರಿ ಇದನ್ನ ನೀವು ವಿಮರ್ಶೆ ಮಾಡಿ ಅನ್ನೋ ಸೂಚನೆಯನ್ನ ಹಾಲಿ ನ್ಯಾಯಾಧೀಶರಿಗೆ ಕೊಡಬಹುದು. ಆಗಲೂ ಅದೇ ಹೆಸರನ್ನ ಫೈನಲ್ ಅಂತ ಏನಾದರೂ ಹೇಳಿದ್ರೆ ಮತ್ತೆ ಅದನ್ನು ತಡೆಯೋಕೆ ಯಾರಿಗೂ ಅವಕಾಶ ಇರಲ್ಲ. ಅಲ್ಲಿ ರಾಷ್ಟ್ರಪತಿಗಳ ಸಹಿ ಬೀಳುತ್ತೆ. ಇದೊಂದು ಮಾತ್ರ ಅಲ್ಲ, ಹಲವು ಸೂಕ್ಷ್ಮವಾದ ವಿಚಾರಗಳಲ್ಲಿ ಬದಲಾವಣೆಯ ಅಗತ್ಯ ಖಂಡಿತ ಇದೆ. ಈ ಹಿಂದೆ ಇದಕ್ಕೆ ಒಂದು ಕಾಯ್ದೆಯನ್ನ ಕೇಂದ್ರ ಸರ್ಕಾರ ಪಾಸ್ ಮಾಡಿತ್ತು. ಕೊನೆಗೆ ಅದನ್ನ supreme court ರದ್ದು ಮಾಡಿತ್ತು. ಅಲ್ಲ ರೀ, ಸುಪ್ರೀಂ ಕೋರ್ಟ್ಗೆ ಸಂಬಂಧಪಟ್ಟ ಕಾಯ್ದೆಯನ್ನ supreme court ತೀರ್ಪನ್ನ ಕೊಡಿ ಅಂದ್ರೆ ಇನ್ನೇನಾಗತ್ತೆ ಅನ್ನೋದನ್ನ ಚಿಕ್ಕ ಮಕ್ಕಳನ್ನ ಕೇಳಿದ್ರು ಹೇಳ್ತಾರೆ, ಅದು ರದ್ದಾಗಿ ಹೋಯ್ತು ಅಂತ. ಅದೇ ಇಲ್ಲೂ ಆಗಿದ್ದು. ಈಗ ಮತ್ತದೇ ಎನ್ ಜೆ ಎ ಸಿ ಆಕ್ಟನ್ನು ತಗೊಂಡು ಬರೋ ಚರ್ಚೆಗಳು ನಡೀತಾ ಇವೆ. ಒಟ್ಟಿನಲ್ಲಿ ಪದೇ ಪದೇ ಜಗದೀಪ್ ಧನಕರ್ ನ್ಯಾಯಾಂಗ ವ್ಯವಸ್ಥೆಯ ಅವ್ಯವಸ್ಥೆಗಳ ಬಗ್ಗೆ ಮಾತನಾಡ್ತಾ ಇರೋದನ್ನ ನೋಡ್ತಾ ಇದ್ರೆ, ಸಂವಿಧಾನದಲ್ಲಿ ಯಾರು ಸುಪ್ರೀಂ ಅನ್ನೋದನ್ನ ಜನರಿಗೆ ಅರ್ಥ ಮಾಡಿಸ್ತಾ ಇರೋದನ್ನ ನೋಡ್ತಾ ಇದ್ರೆ, ಜೊತೆಗೆ modi ಒಂದು ಬಾರಿ ತರೋಕೆ ಹೊರಟ ಯಾವುದೇ ಕಾಯ್ದೆಯನ್ನ ಪಾಸ್ ಮಾಡದೇ ಇರೋದನ್ನ ನೋಡ್ತಾ ಇದ್ರೆ ಬದಲಾವಣೆ ಸದ್ಯದಲ್ಲೇ ಆಗುತ್ತೆ ಅನ್ನೋದು ಮಾತ್ರ ನಮ್ಮ ಕಣ್ಣ ಮುಂದೆ ಕಾಣಿಸ್ತಾ ಇದೆ. ಇದು ಗೆಳೆಯರೇ, ಜಗದೀಪ್ ಧನಕರ್ ಅವರು ಮತ್ತೆ ಮತ್ತೆ ನ್ಯಾಯಾಂಗ ವ್ಯವಸ್ಥೆಯ ಬಗ್ಗೆ ಮಾತನಾಡ್ತಾ ಇರೋದ್ರ ಕುರಿತಾದ ಒಂದಷ್ಟು ಮಾಹಿತಿ. ಈ ವಿಚಾರದ ಬಗ್ಗೆ ನಿಮಗೇನನ್ನಿಸುತ್ತೆ ಅನ್ನೋದನ್ನ ಕಮೆಂಟ್ಸಲ್ಲಿ ತಿಳಿಸಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.